ಹೆಚ್ಚಿನ ಶಿವರಾಯ ಮುತ್ತಿನ ಗದ್ದಿಗೆ ಮಾದೇವಗೋ, ಮುತ್ತಿನ ಗದ್ದಿಗೆ ಮಾದೇವಗೋ.
ಜೈ ಮಂಗಳಾರುತಿ ಬೆಳಗುವೆನೋ ನಿತ್ಯ ಶಿವ ಮಂಗಳಾರುತಿ ಬೆಳಗುವೆನೋ.
ಬಂಡುಗಾರಿಟ್ಟಾನ ಹೊಳೆಯುತ್ತ ಬಂದಾನ, ಹೊನ್ನುಗಾರಿಟ್ಟಾನ ಹೊಳೆಯುತ್ತ ಬಂದಾನ, ಅವಳ ಮಲ್ಲಿಗೆ ಸಾರ ರೆವಣಿಸಿದ್ದಾಗೋ, ಅವಳ ಮಲ್ಲಿಗೆ ಸಾರ ರೆವಣಿಸಿದ್ದಾಗೋ.
ಜೈ ಮಂಗಳಾರುತಿ ಬೆಳಗುವೆನೋ ನಿತ್ಯ ಶಿವ ಮಂಗಳಾರುತಿ ಬೆಳಗುವೆನೋ.
ಬಂಗಾರ ಜಟ್ಟಪ್ಪ ಸಿಂಗಾರ ನಾಗ್ಯಾನೋ, ಬಂಗಾರ ಜಟ್ಟಪ್ಪ ಸಿಂಗಾರ ನಾಗ್ಯಾನೋ, ಎಣ್ಣೆ ಯಾಳಿಯ ಚೌಕ ಎಲಿಯ ಮ್ಯಾಲೋ, ಎಣ್ಣೆ ಯಾಳಿಯ ಚೌಕ ಎಲಿಯ ಮ್ಯಾಲೋ.
ಜೈ ಮಂಗಳಾರುತಿ ಬೆಳಗುವೆನೋ ನಿತ್ಯ ಶಿವ ಮಂಗಳಾರುತಿ ಬೆಳಗುವೆನೋ.
ಗುಂಡಿಯ ಮುಂಡಾಸ ಗೊಂಡಾದ ನಡಕಟ್ಟ, ಗುಂಡಿಯ ಮುಂಡಾಸ ಗೊಂಡಾದ ನಡಕಟ್ಟ, ಕಿರಜಾಡಿ ಹೊತ್ತಾವ ಕೆಂಚಪ್ಪನೋ, ಕಿರಜಾಡಿ ಹೊತ್ತಾವ ಕೆಂಚಪ್ಪನೋ.
ಜೈ ಮಂಗಳಾರುತಿ ಬೆಳಗುವೆನೋ ನಿತ್ಯ ಶಿವ ಮಂಗಳಾರುತಿ ಬೆಳಗುವೆನೋ.
ಕತ್ತರಿಸಿದ ಕಸಿಯಂಗಿ ಒಪ್ಪುಳ್ಳ ದೇವಿಗೆ, ಕತ್ತರಿಸಿದ ಕಸಿಯಂಗಿ ಒಪ್ಪುಳ್ಳ ದೇವಗಿ, ತೋಳ ಬಪ್ಪುರೇ ಹೊಳೆಯುತ್ತಲೋ, ತೋಳ ಬಪ್ಪುರೇ ಹೊಳೆಯುತ್ತಲೋ.
ಜೈ ಮಂಗಳಾರುತಿ ಬೆಳಗುವೆನೋ ನಿತ್ಯ ಶಿವ ಮಂಗಳಾರುತಿ ಬೆಳಗುವೆನೋ.
ಚೆಂಡು ಹೂವಿನಂಗ ದುಂಡ ಮಾಲಿಯ ಒಳಗ, ಚೆಂಡು ಹೂವಿನಂಗ ದುಂಡ ಮಾಲಿಯ ಒಳಗ, ಕೆಂಡದಂತ ಗುರು ಜಟ್ಟಪ್ಪನೋ, ಕೆಂಡದಂತ ಗುರು ಜಟ್ಟಪ್ಪನೋ.
ಜೈ ಮಂಗಳಾರುತಿ ಬೆಳಗುವೆನೋ ನಿತ್ಯ ಶಿವ ಮಂಗಳಾರುತಿ ಬೆಳಗುವೆನೋ.
ಮಂಡಿಗೆ ಒಪ್ಪುವ ಕೆಂದಿ ಕ್ಯಾದಿಗೆ ಹೂವ, ಮಂಡಿಗೆ ಒಪ್ಪುವ ಕೆಂದಿ ಕ್ಯಾದಿಗೆ ಹೂವ, ಕೆಂಪ ದಾಸಳದ ಹೂವ ಕೆಂಚಪ್ಪಗೋ, ಕೆಂಪ ದಾಸಳದ ಹೂವ ಕೆಂಚಪ್ಪಗೋ.
ಜೈ ಮಂಗಳಾರುತಿ ಬೆಳಗುವೆನೋ ನಿತ್ಯ ಶಿವ ಮಂಗಳಾರುತಿ ಬೆಳಗುವೆನೋ.
ಹುಟ್ಟ ಗೋಮಲಿ ಹಾಲ ಹುತ್ತಿಗೆ ಕರದಿಂಡಿ, ಹುಟ್ಟ ಗೋಮಲಿ ಹಾಲ ಹುತ್ತಿಗೆ ಕರದಿಂಡಿ, ಪಟ್ಟಕ್ಕೆ ಉದಿ ಹೈದೋ ಬೀರಪ್ಪನೋ, ಪಟ್ಟಕ್ಕೆ ಉದಿ ಹೈದೋ ಬೀರಪ್ಪನೋ.
ಜೈ ಮಂಗಳಾರುತಿ ಬೆಳಗುವೆನೋ ನಿತ್ಯ ಶಿವ ಮಂಗಳಾರುತಿ ಬೆಳಗುವೆನೋ.
ಜನ್ನಿಗೆ ಹಾಲ ಕರೆದುಂಡು ಮಾಳಪ್ಪ, ಕಾಮ ಜನ್ನಿಗೆ ಹಾಲ ಕರೆದುಂಡು ಮಾಳಪ್ಪ, ವರ್ಕೊಟ್ಟ ಗುರುನಾದೋ ಬೀರಪ್ಪನೋ, ವರ್ಕೊಟ್ಟ ಗುರುನಾದೋ ಬೀರಪ್ಪನೋ.
ಜೈ ಮಂಗಳಾರುತಿ ಬೆಳಗುವೆನೋ ನಿತ್ಯ ಶಿವ ಮಂಗಳಾರುತಿ ಬೆಳಗುವೆನೋ.
ಮಾಳಪ್ಪಾಗ ಮನ್ನಿಸಿ ಮಾತೇಳಿ, ಮರಳ ಮಾಳಪ್ಪಾಗ ಮನ್ನಿಸಿ ಮಾತೇಳಿ, ಬೆನ್ನಿಂದೆ ಕರ್ಕೊಂಡು ಬೀರಪ್ಪನೋ, ಬೆನ್ನಿಂದೆ ಕರ್ಕೊಂಡು ಬೀರಪ್ಪನೋ.
ಜೈ ಮಂಗಳಾರುತಿ ಬೆಳಗುವೆನೋ ನಿತ್ಯ ಶಿವ ಮಂಗಳಾರುತಿ ಬೆಳಗುವೆನೋ.
ಮಾಳಪ್ಪಾಗ ಮಂದಿಲ ನವ ಹೇಳಿ, ಆಳ ಮಾಳಪ್ಪಾಗ ಬುದ್ಧಿಲ ನವ ಹೇಳಿ, ವಜ್ಜಿರ ದರಳಾದೋ ಬೀರಪ್ಪನೋ, ವಜ್ಜಿರ ದರಳಾದೋ ಬೀರಪ್ಪನೋ.
ಜೈ ಮಂಗಳಾರುತಿ ಬೆಳಗುವೆನೋ ನಿತ್ಯ ಶಿವ ಮಂಗಳಾರುತಿ ಬೆಳಗುವೆನೋ.
ಒಂದಾರುತಿ ಸಾಲ ದೇವಿಗೆ ಹತ್ತಿ, ಸಾವಿರದೊಂದಾರುತಿ ಸಾಲ ದೇವಿಗೆ ಹತ್ತಿ, ಸಣ್ಣ ಜಟ್ಟಪ್ಪಾಗ ಬೆಳಗುವೇನೋ, ಸಾವಿರ ಕೆಂಚಪ್ಪಾಗ ಬೆಳಗುವೇನೋ.
ಜೈ ಮಂಗಳಾರುತಿ ಬೆಳಗುವೆನೋ ನಿತ್ಯ ಶಿವ ಮಂಗಳಾರುತಿ ಬೆಳಗುವೆನೋ.
ಮುನ್ನೂರದೊಂದಾರುತಿ ಮುಂದಾದೇವಿಗೆ ಹಚ್ಚಿ, ಮುನ್ನೂರದೊಂದಾರುತಿ ಮುಂದಾದೇವಿಗೆ ಹಚ್ಚಿ, ಮುತ್ತೆ ಸಮ್ಮಗ ಬೆಳಗುವೇನೋ, ಮುತ್ತೈದಿ ಲಾಯಮ್ಮಗ ಬೆಳಗುವೇನೋ.